ಇವತ್ತು ನಾನು ನೆಲಮಂಗಲದ ಹತ್ರ ಸೋಲೂರು ಅಂತ ಇದೆ. ಸೋಲೂರು ಅಂದರೆ ಬಹುಶಃ ನಾವು ಎಲ್ಲಿದೆ ಅಂತ ನಿಮಗೆ ಬೋರ್ಡ್ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ. ನಮ್ಮ ಡಾಕ್ಟರ್ ಎಂ ಲೀಲಾವತಿ ಪ್ರಾಥಮಿಕ ಆರೋಗ್ಯ ಕೇಂದ್ರ. ಸೊ ಉಚಿತವಾದ ಆರೋಗ್ಯದ ವ್ಯವಸ್ಥೆ, ಆರೋಗ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಾಯಿಲೆಗಳಿಗೆ ಉಚಿತವಾಗಿ ಕೊಡ್ತಕ್ಕಂಥ ಟ್ರೀಟ್ಮೆಂಟು ನಮ್ಮ ಲೀಲಾವತಿ ಅಮ್ಮನವರು ಮಾಡಿದ್ದಾರೆ. ತುಂಬ ಖುಷಿ ಆಗ್ತಾ ಇದೆ, ತುಂಬ ಚೆನ್ನಾಗಿದೆ ಈ ಒಂದು ವ್ಯವಸ್ಥೆ. ಬಹುಶಃ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಯಾವ ಕಲಾವಿದರು ಈ ರೀತಿ ಮಾಡಿಲ್ಲ ಅಂತ ನನ್ನ ಅನಿಸಿಕೆ. ಆ ರೀತಿ ಇರ್ತಕ್ಕಂಥ ಒಂದು ಒಳ್ಳೆ ಅದ್ಭುತವಾದ ಒಂದು ಮೆಡಿಕಲ್ ಟ್ರೀಟ್ಮೆಂಟು, ಬೇಸಿಕ್ ಟ್ರೀಟ್ಮೆಂಟ್ ಅಂತ ಏನಂತೀವಿ, ಅದು ಕೊಡ್ತಕ್ಕಂಥ ವ್ಯವಸ್ಥೆ ನಮ್ಮ ಡಾಕ್ಟರ್ ಲೀಲಾವತಿ ಅಮ್ಮವ್ರು ಮಾಡಿದ್ದಾರೆ. ನಿಜವಾಗ್ಲೂ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ನಿಜವಾಗ್ಲೂ ಆ ಒಂದು ಖುಷಿ ಸಂತೋಷ ನಮ್ಮ ಕನ್ನಡಿಗರೇ ಕರ್ನಾಟಕ ಸಿಗ್ತದೆ. ಅದರಲ್ಲೂ ವಿಶೇಷವಾಗಿ ನಮ್ಮ ನೆಲಮಂಗಲ ತಾಲೂಕಿನ ಸುತ್ತಮುತ್ತಿನ ಗ್ರಾಮಸ್ಥರಿಗೆ ಇಲ್ಲಿನ ವ್ಯವಸ್ಥೆ ತುಂಬಾ ಅನುಕೂಲ ಆಗ್ತಾ ಇದೆ. ಬನ್ನಿ ಸ್ನೇಹಿತರೆ, ಒಳಗಡೆ ನೋಡ್ಕೊಂಬರೋಣ ಯಾವ ರೀತಿ ವ್ಯವಸ್ಥೆ ಇದ್ದಾವೆ, ಅಲ್ಲಿರ್ತಕ್ಕಂಥ ವ್ಯವಸ್ಥೆಗಳೇನು, ಅಲ್ಲಿರ್ತಕ್ಕಂಥ ಟ್ರೀಟ್ಮೆಂಟ್ ಯಾವ ರೀತಿ ಸಿಗುತ್ತೆ, ಹೇಗೆ ವ್ಯವಸ್ಥೆಗಳು ಮಾಡಿದ್ದಾರೆ ಅಂತ ನೋಡ್ಕೊಂಬರೋಣ. ಬನ್ನಿ ಸ್ನೇಹಿತರೆ.
ಕೂದಲೇ ತೆಗೆದಿಟ್ಟಿಲ್ಲಲ್ಲನ ತೆಗೆದಿ.
ಅದಕ್ಕೆ ಅವರು ಕೂದಲು ಕೊಡ್ತಾರೆ. ಅದಕ್ಕೆ ಯಾಕೆ ಇಪ್ಪತ್ತು ಅಂತ ಬರ್ತಾರೆ?
ಅವು ಪಾತ್ರೆ.
ಆಟಕ್ಕೆ ಹೋಗ್ತೀವಿ, ಸೀದಾ ಹೋಗಿ ಸೀದಾ
ಅಮ್ಮ, ಕುರ್ತಿದ್ದ ಕುರ್ತಿದ್ದೆ ಕಣ್ಣೋಟ ಒಂದ್ ಚೆನ್ನಾಗಿದ್ರೆ.
ಎಲ್ಲ ಆಟಕ್ಕೆ ಹೋಗ್ತೀವಿ. ಹೌದು.
ಹಾ, ಬ್ಯಾಡ ಬಾನಮ್ಮ, ಅದು ಕೇಳ್ತಾ ಇಲ್ಲ. ಅವ್ರು ಚೆನ್ನಾಗಿದ್ರೆ ಸಾಕು.
ನೀನೇ.
ಮುಂದೆ ಗೊತ್ತಿಲ್ಲ ಸರ್.
ನೀವು ಅಲ್ಲಿಯಾ? ಅಲ್ಲೇ ಜಾಗ ಹೋಗಿ ಹಂಗೆ ಒಂದು ಹೆಜ್ಜೆ ಹೋಗಿ. ಸಾಯಂಕಾಲ.
ಹೋಗ್ಬಿಟ್ಟು ಬೇಗ ಬನ್ನಿ. ಇಲ್ಲ ಅಂತಂದ್ರೆ ಇವ್ರ ಜೊತೆನಲ್ಲೇ ಹೋಗ್ತೀನಿ ಅಂದ್ರೆ ಏನ್ ತೊಂದರೆ ಇಲ್ಲ. ಅಲ್ಲಿ ಹೋಗ್ಬಿಟ್ಟು ಬೇಕಾದ್ರೆ ಎಂಟನೇ ಮೈಲಿಯಲ್ಲಿ
ಅಲ್ಲಿ ಇಟ್ಕೊಂಡ್ಬಿಟ್ಟು ಬೇಕಾದ್ರೆ ಹೋಗಿ ತಗೊಂಡ್ಬರ್ಬೋದು.
ಸುಮ್ಮನೆ ನೀವು ಹೋಗೋದು ರಿಸ್ಕ್ ಅಲ್ವಾ? ಇವ್ರ ಜೊತೆಲೆ ಹೋದ್ರೆ ಆರಾಮಾಗಿ ಹೋಗಿ ಎಂಟನೇ ಮೈಲಿಂದ.
ಎಂಟನೇ ಮೇಲೆ ಬೇಕಾದ್ರೆ ಇಳಿಸ್ತೀವಿ.
ಈ ಚೀಟಿ ಇವ್ರ ಕೈಲೇ ಕೊಡ್ಬೇಕು.
ಹಾಂ, ಓಕೆ ಓಕೆ, ಬೇಕು ನೀವು ಇಟ್ಕೊಂಡಿದ್ದೀರಿ ಜೊತೆಗೆ.
ಇದು ಆಧಾರ್ ಕಾರ್ಡ್, ನಾವು ಆಧಾರ್ ಕಾರ್ಡ್ ಕೊಟ್ಟಿದ್ದೀವಲ್ಲ.
ಅವ್ರಿಗೆ ಆಧಾರ್ ಕಾರ್ಡ್ ಬೇಕು, ಇದೆ ಇದೆ.
ಕೊಟ್ಟಿದ್ದಾರೆ, ಕೊಟ್ಟಿದ್ದೀವಲ್ಲ. ಜೆರಾಕ್ಸ್ ಕೊಟ್ಟಾಯ್ತಲ್ಲ.
ಹೇಳಿದ್ರು ಮೇಡಮ್.
ಬಂದ್ಬಿಡಿ.
ಇಲ್ಲ, ಅವ್ರು ಬರಲ್ಲ ತಾತ.
ಎಷ್ಟು ದಿನ ಆಯ್ತು? ಇನ್ನೊಬ್ರು ಈ ಲೇಡೀಸ್ ಆಚೆ ಹೋದ್ರಲ್ಲ ಅವ್ರಿಗೆ.
ಗಾಲಿ ಹನ್ನೆರಡು ವರ್ಷ.
ಸರ್ ನಮಸ್ತೆ.
ನಮಸ್ತೆ.
ಸರ್, ಈಗ ಡಾಕ್ಟರ್ ಲೀಲಾವತಿ ಅಮ್ಮರ ಪ್ರಾಥಮಿಕ ಆರೋಗ್ಯ ಕೇಂದ್ರ ಈಗ ಒಳಗಡೆ ಬಂದಾಗ ನಮಗೆ ತುಂಬ ಖುಷಿ ಆಯಿತು. ತುಂಬ ಪೇಷಂಟ್ಸ್ ಎಲ್ಲ ಬರ್ತಾ ಇದ್ದಾರೆ. ತುಂಬಾ ಇಲ್ಲಿ ಸೌಕರ್ಯಗಳು ಸಿಗ್ತಾ ಇದೆ ಅಂತ ನನ್ನ ಅಭಿಪ್ರಾಯ. ಸೊ ಹೇಗೆ ಹೇಗೆ ನಡೀತಿದೆ ಸರ್ ಇಲ್ಲಿ ಟ್ರೀಟ್ಮೆಂಟ್?
ಸರ್, ಇವತ್ತು ಇಲ್ಲಿ I camp ಇದೆ. ನಮ್ಮ ಸಪ್ತಗಿರಿ ಹಾಸ್ಪಿಟಲ್ ನಾವು ಬಂದಿರೋದು. ಇವರು ನೆಲಮಂಗಲ ಕ್ಯಾಂಪಿಂದ ಮಾಡಿಸ್ತಿರೋದು ಸರ್. ಚೆನ್ನಾಗಿ ಮಾಡಿಸ್ತೀವಿ ಅಂತ ನಾವು.
ಹಾಗೆಯೇ ಇಲ್ಲಿ ತ- ವ್ಯವಸ್ಥೆಗಳು ತುಂಬ ಚೆನ್ನಾಗಿದೆ. ತುಂಬ ಈ ಸುತ್ತಮುತ್ತಿನ ಗ್ರಾಮಸ್ಥರಿಗೆ ತುಂಬಾ ಮೆಡಿಕಲ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಒಂದು ಬೇಸಿಕ್ ಟ್ರೀಟ್ಮೆಂಟು ಇಲ್ಲಿ ವ್ಯವಸ್ಥೆ ಇದೆ. ತುಂಬ ಚೆನ್ನಾಗಿ ಸಿಗ್ತಿದೆ ಅಂತ ಇಲ್ಲಿ ಜನಗಳ ಅಭಿಪ್ರಾಯ ಇದೆ. ಹಾಗಾಗಿ ಇಲ್ಲಿ ಬಂದು ನೋಡಿದಾಗ ತುಂಬ ಖುಷಿ ಆಯಿತು. ಇಲ್ಲಿ ಟ್ರೀಟ್ಮೆಂಟ್ ನಡೀತಿದೆ. ಆ, ಸಪ್ತಗಿರಿ ಕಾ ಹಾಸ್ಪಿಟ್ಲಿಂದ I camp treatment ವ್ಯವಸ್ಥೆಗಳು ಮಾಡ್ತಾ ಇದ್ದಾರೆ. ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಚೆನ್ನಾಗಿದೆ ಸರ್, ಎಲ್ಲ ವ್ಯವಸ್ಥೆ ಚೆನ್ನಾಗಿ ಮಾಡಿಸ್ಕೊಡ್ತಾರೆ.
ಹಾಂ ಹಾಂ
ನಾವು ಮಾಡ್ತಾ ಇದ್ದೀವಿ. ಇದು ಮುಗಿಸ್ಕೊಂಡು ಮತ್ತೆ ಮರಳುಕೋಟೆ ಹೋಗ್ತೀವಿ ಸರ್.
ಹೌದಾ? Okay sir, thank you sir, ಧನ್ಯವಾದ.
ನಾಲ್ಕು ಸತಿ ಬಿಡಬೇಕು.
ಆ ನಾಲ್ಕು ಸತಿ ಬಿಡಬೇಕು. ಒಂದು ಒಂದು ಡ್ರಾಪ್ ಹಾಕ್ತಿದೆ. ಓಕೆ, ಎರಡು ಕಣ್ಣು.
ಸಂತೋಷ.
ಹಾಂ ಮೇಡಮ್ ನಮಸ್ತೆ.
ನಮಸ್ತೆ.
ಹಾಂ, ತಮ್ಮ ಹೆಸರು ಮೇಡಮ್?
ಕವಿತಾ ಅಂದ್ಬಿಟ್ಟು, ಸಿ ಎಚ್ ಒ, ಸಮುದಾಯ ಆರೋಗ್ಯ ಅಧಿಕಾರಿಯಾಗಿ ಸೋದರಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇದು ರ- ವಿನೋದ್ ರಾಜ್ಕುಮಾರ್ ಅವರು ಕಟ್ಟಿಸಿ ಹಲ ಹಳ್ಳಿಗಳಿಗೆ ಅನುಕೂಲ ಆಗಲಿ ಅಂತ ಮಾಡ್ಕೊಟ್ಟಿರೋದು. ಈ ಹಾಸ್ಪಿಟ್ಲಿಂದ ಸುತ್ತಾರು ಹತ್ತಾರು ಹಳ್ಳಿಗಳಿದ್ದಾವೆ. ಹಳ್ಳಿಗಳಿಗೆ ತುಂಬ ಹೆಲ್ಪ್ ಆಗ್ತಿದೆ. ಇಲ್ಲಿ ನಾವು ವಾರದಲ್ಲಿ ಡೆಂಟಲ್ ಚಿಕಿತ್ಸೆ ಆಗಲಿ, N C D, sugar, B P, ಕ್ಯಾನ್ಸರ್ದು ಅದೆಲ್ಲ ನಾವು ಸ್ಕ್ರೀನಿಂಗ್ ಮಾಡ್ತೀವಿ. ಸ್ಕ್ರೀನಿಂಗ್ ಮಾಡಿ ಹಳ್ಳಿ ಜನಗಳಿಗೆ ನಾವು ಹೇಳ್ತೀವಿ, ಈ ಥರ ಇದೆ, ಆ, ದೊಡ್ಡ ಹಾಸ್ಪಿಟ್ಲಿಗೆ ತೋರಿಸ್ಕೊಳ್ಳಿ ಅಂತ. ಯಾಕಂದರೆ ಇಲ್ಲಿ ಫೆಸಿಲಿಟಿ ತುಂಬ ದೂರ ಇರೋದ್ರಿಂದ ಹಾಸ್ಪಿಟಲ್ದು, ಈ ಹಾಸ್ಪಿಟಲ್ ತುಂಬ ಹೆಲ್ಪ್ ಆಗಿದೆ ಜನಗಳಿಗೆ. ಅವಾಗ ಅವಾಗ I camp Saptagiri ಹಾಸ್ಪಿಟಲಿಂದ, ಸೋಲಂಕಿ ಮಲ್ಲೇಶ್ವರಂ ಹಾಸ್ಪಿಟಲ್ ಅವರು ಕೂಡ ಬರ್ತಿರ್ತಾರೆ. ಅವರು ಸ್ಪಾನ್ಸರ್ ಮಾಡಿ ಇದೆಲ್ಲ I camp ಎಲ್ಲ ಕಂಡಕ್ಟ್ ಮಾಡಿಕೊಂಡು ಪೇಷಂಟ್ಸ್ನ ಇಲ್ಲೇ ಸೆಲೆಕ್ಟ್ ಮಾಡಿ, ಸ್ಕ್ರೀನಿಂಗ್ ಮಾಡಿ, ಕರ್ಕೊಂಡೋಗಿ, ಯಾವ ವ್ಯಾನಲ್ಲಿ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಮಾಡಿ ಮತ್ತೆ ಇದೇ ಪ್ಲೇಸಿಗೆ ಬಂದು ಕರ್ಕೊಂಡ್ಬಂದ್ಬಿಡ್ತಾರೆ. ಅದರಿಂದ ಹಳ್ಳಿಗಳಿಗೂ ತುಂಬ ಸೌಲಭ್ಯ ಸಿಗ್ತಾ ಇದೆ. ಡೆಲಿವರಿದೆಲ್ಲ ಇಲ್ಲಿ ಡೆಲಿವರಿದು ಮಾಡಬೇಕು, ವಾರ್ಡ್ಸ್ ಎಲ್ಲ ರೆಡಿ ಮಾಡಿದ್ದಾರೆ. ಬಟ್ ನೆಕ್ಸ್ಟು ನೆಕ್ಸ್ಟ್ ಮಂತಲ್ಲೋ ನೆಕ್ಸ್ಟ್ ಇಯರ್ಗಳಲ್ಲೋ ಇದು ಪ್ರೊಸೆಸಿಂಗ್ ಇಲ್ಲ ಆಗುತ್ತೆ. ಸೊ ಹಾಗಾಗಿ ಜನಗಳಿಗೆಲ್ಲ ತುಂಬ ಫೆಸಿಲಿಟಿ ಸಿಗುವಂಥ ಪ್ಲೇಸ್ ಇದಾಗಿದೆ. ಹಾಸ್ಪಿಟಲ್ಲು ತುಂಬ ಚೆನ್ನಾಗಿದೆ.
ಓಕೆ, ಹಾಗಾಗಿ ಇಲ್ಲಿ ಎಷ್ಟು ವರ್ಷದಿಂದ ಸರ್ವಿಸ್ ಮಾಡ್ತಿದ್ದೀರಾ ಮೇಡಮ್?
ಸರ್, ನಾನು ಸಮುದಾಯ ಆರೋಗ್ಯ ಅಧಿಕಾರಿಯಾಗಿ ಮೂರು ವರ್ಷದಿಂದ ನಾನು ಮಾಡ್ತಿದ್ದೀನಿ. ಡಾಕ್ಟರ್ ಮಂಜುಳಾ ಅಂತ ಇದ್ದಾರೆ, ಅವರು ಆಲ್ರೆಡಿ ಟ್ವೆಂಟಿ ಇಯರ್ಸಿಂದ ಮಾಡ್ತಿದ್ದಾರೆ.
ಹ್ಞೂ ಓಕೆ
ಅವ್ರಿಗೆ ಬೇರೆ ಕಡೆ ಕೆಲಸ ಇರೋದ್ರಿಂದ ಈ ದಿನ ಬಂದಿಲ್ಲ, ಆದ್ದರಿಂದ ಸರ್.
ಓಕೆ ಮೇಡಮ್. ಈಗ ಆ, ಈಗ I camp ಎಲ್ಲ ನಡೀತಾ ಇದೆ, I testing ಎಲ್ಲ ನಡೀತಾ ಇದೆ. ಸಪ್ತಗಿರಿ ಹಾಸ್ಪಿಟ್ಲಿಂದ ಬಂದಿರತಕ್ಕಂಥ ಒಂದು ಡಾಕ್ಟರ್ಸ್ ಎಲ್ಲ ಟೀಮ್ ಇದೆ, ಮಾತಾಡಿಸ್ದೆ, ತುಂಬ ಖುಷಿ ಆಯಿತು. ಸೊ ಆ ರೀತಿ ಹಾಸ್ಪಿಟ್ಲ್ ಬೇರೆ ಬೇರೆ ದೊಡ್ಡ ದೊಡ್ಡ ಹಾಸ್ಪಿಟ್ಲು ಬಂದು ಇಲ್ಲಿ ಈ ರೀತಿ ಕ್ಯಾಂಪ್ಗಳು ಮಾಡೋದ್ರಿಂದ ಸೊ ಇಲ್ಲಿನ ಸುತ್ತಮುತ್ತ ಜನಕ್ಕೆ ತುಂಬ ಅನುಕೂಲ ಆಗುತ್ತೆ ಅಂತ ನನ್ನ ಅಭಿಪ್ರಾಯ.
ಹೌದೌದು ಸರ್, ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಯಾಕೆಂದರೆ ಇಲ್ಲಿಂದ ಜನಗಳಿಗೆ ಫೆಸಿಲಿಟಿ ಇಲ್ಲ, ವೆಹಿಕಲ್ ಫೆಸಿಲಿಟಿ ಇಲ್ಲ. ಅದು ಏಜ್ ಆಗಿರುತ್ತಾರೆ, ಅವ್ರು ಕರ್ಕೊಂಡೋಗಿ ಅಲ್ಲಿ ಗಂಟ ಡಾಕ್ಟ್ರಿಗೆ ತೋರಿಸ್ಕೊಂಡು ಬರೋಷ್ಟು ಫೆಸಿಲಿಟಿ ಇರೋಲ್ಲ. ಅದರಿಂದ ಈ ಕ್ಯಾಂಪ್ಗಳಾಗೋದ್ರಿಂದ ತುಂಬ ಹೆಲ್ಪ್ ಆಗ್ತಿದೆ ಜನಗಳಿಗೆ. ಮತ್ತು ಎಲ್ಲ ನಾವು ಸ್ಕ್ರೀನಿಂಗ್ ಅಂದರೆ ಸ್ಕ್ರೀನಿಂಗ್ ಅಂದರೆ ಮೇಯ್ನ್ ಬೇಕಾಗಿರೋದೇ ಹೈಪರ್ ಟೆನ್ಸಿವು, ಡಿ ಎಮ್ಮು, ಅದೇ ಗೊತ್ತಿರಲ್ಲ ಜನಗಳಿಗೆ.
ಓಕೆ.
ಕ್ಯಾಟ್ರಾಕ್ಸ್, ಇವಾಗೆಲ್ಲ ಕ್ಯಾಟ್ರ್ ಮತ್ತು ಏನೋ ಮೆಂಟಲ್ ಇಲ್ನೆಸ್ಸು, ಇವಾಗ ಆ್ಯಂಗ್ಸಿಟಿ ಇರುತ್ತೋ ಅಮ್ನೇಷಿಯಾ ಎಲ್ಲ ಇರುತ್ತಲ್ವ, ಸೊ ಅದೆಲ್ಲ ಎವಲ್ಯೂಷನ್ ಮಾಡೋಕ್ಕೆ ನಾವು ಇಲ್ಲಿ ಕ್ಯಾಂಪ್ಗಳು ಅವಾಗವಾಗ ಮಾಡ್ತಿರ್ತಾರೆ ಸರ್.
ಹ್ಞೂ ಹ್ಞೂ ಓಕೆ, ಹಾಗಾಗಿ ಇಲ್ಲಿ ಆಲ್ಮೋಸ್ಟ್ ಈ ಹಾಸ್ಪಿಟ್ಲ್ ಕಟ್ಟಿರೋದ್ರಿಂದ ಅಮ್ಮನವರ ಹೆಸರಲ್ಲಿ ಈ ಒಂದು ಉಚಿತವಾದ ಒಂದು ಆರೋಗ್ಯ ಕೇಂದ್ರ ನಡೀತಾ ಇದೆ, ಆರೋಗ್ಯದ ವ್ಯವಸ್ಥೆಗಳು ನಡೀತಾ ಇದೆ. ಸೊ ಈ ಹಾಸ್ಪಿಟ್ಲು ಮತ್ತು ವಿನೋದ್ ಅಣ್ಣವ್ರ ಬಗ್ಗೆ, ಅಮ್ಮನವ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಸರ್, ನಾವು ಅವ್ರ ಬಗ್ಗೆ ಮಾತಾಡೋಷ್ಟು ದೊಡ್ಡವ್ರು ನಾವಲ್ಲ. ಯಾಕೆಂದರೆ ನಾನು ಬಂದು ಮೂರು ವರ್ಷ ಆಗಿದೆ. ಮೂರು ವರ್ಷದಲ್ಲಿ ತುಂಬ ದೊಡ್ಡ ದೊಡ್ಡ ಕೆಲಸಗಳು ನನಗೆ ಗೊತ್ತಿರೋ ಥರ ಈ ಹಾಸ್ಪಿಟಲ್ ಇನಾಗ್ರೇಷನ್ ಮಾಡಿಸುವಾಗ ಬಂದಿದ್ವಿ. ಇದು ಹಾಸ್ಪಿಟಲ್ ಕಟ್ಟಿದ್ದಾರೆ, ಹಸು ಪಶು ಹಾಸ್ಪಿಟಲ್ ಕಟ್ಟಿದ್ದಾರೆ.
ಹ್ಞೂ ಹ್ಞೂ
ಜನಗಳಿಗೆ ರೋಡು ಎಲ್ಲ ನನಗೆ ಗೊತ್ತಿರೋ ಥರ ರೋಡೆಲ್ಲ ಮಾಡಿಸಿದ್ದಾರೆ ಬೇಕಾ ಹೋಗೋಕ್ಕೆ.
ಹ್ಞೂ
ಆದ್ದರಿಂದ ತುಂಬ ಹೆಲ್ಪ್ ಆಗ್ತಿದೆ ಸರ್. ವಾಟರ್ ಫೆಸಿಲಿಟಿ ಆಗಲಿ ಎಲ್ಲ ಕೊಡಿಸಿದ್ದಾರೆ ಊರುಗಳಿಗೆ.
ಓಕೆ ಮೇಡಮ್. ಹಾಗಾಗಿ ಮ ಹಾಗೆ ಮತ್ತು ಇನ್ನೊಂದು ಏನಂತಂದರೆ, ಈಗಿನ ಒಂದು ಸಮಾಜದ ವ್ಯವಸ್ಥೆಯಲ್ಲಿ ಈಗಿನ ಒಂದು ಎಲ್ಲ ರೀತಿ ನಮ್ಮ ಸುತ್ತಮುತ್ತಿನ ಪರಿಸರದ ವ್ಯವಸ್ಥೆಗಳಲ್ಲಿ ಕಲಾವಿದರಾಗಿ ಕನ್ನಡ ಚಿತ್ರರಂಗದ ಒಂದು ಒಳ್ಳೆಯ ದೊಡ್ಡ ಮಟ್ಟದ ಸೇವೆ ಮಾಡಿ ಇಡೀ ಬ ದಕ್ಷಿಣ ಭಾರತದಲ್ಲೇ ತುಂಬ ಹೆಸರು ಮಾಡಿ ಇವತ್ತು ಈ ಒಂದು ಆರೋಗ್ಯದ ಬಗ್ಗೆ ಜನಗಳು ಉಚ ಆರೋಗ್ಯವಾಗಿ ಚೆನ್ನಾಗಿರಲಿ, ಅವ್ರಿಗೆ ಯಾವುದೇ ರೀತಿ ವಿತೌಟ್ ಫೀಸ್ ತೊಗೊಂಡ್ದೇ ಒಂದು ಹಾಸ್ಪಿಟ್ಲು ಮಾಡೋ ಒಂದು ಉದ್ದೇಶ ಬಹುಶಃ ನಮ್ಮ ಭಾರತೀಯ ಚಿತ್ರರಂಗದಲ್ಲಿ ಯಾವ ಕಲಾವಿದರಿಗೂ ಬಹುಶಃ ಈ ಒಂದು ಐಡಿಯಾಸ್ ಬಂದಿಲ್ಲ ಅನಿಸುತ್ತೆ.
ಹೌದೌದು ಹೌದು
ನಾಯಕ ನಟ ಆಗಿರ್ಬೋದು, ನಾಯಕ ನಟಿ ಆಗಿರ್ಬೋದು, ಯಾರಿಗೂ ಬಂದಿಲ್ಲ. ಬಟ್ ನಮ್ಮ ಲೀಲಾವತಿ ಅಮ್ಮನವರು ನಮ್ಮ ಸುತ್ತಮುತ್ತಿನ ಜನಗಳು ಆರೋಗ್ಯವಾಗಿ ಇರಬೇಕಂತೇಳಿ ಈ ರೀತಿಯ ಒಂದು ವ್ಯವಸ್ಥೆ ಮಾಡಿದರೆ ತುಂಬ ಖುಷಿ ಆಗುತ್ತೆ. ಸೊ ಇದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಸರ್, ನನಗೆ ಅಪ್ರಿಷಿಯೇಷನ್ ಆಗುತ್ತೆ ಸರ್. ನಾನು ಇಲ್ಲಿದ್ದೀನಿ, ಅವ್ರ ಕಡೆ ಅವ್ರ ಹಾಸ್ಪಿಟ್ಲ್ ಕಟ್ಟಿರೋದು ನಾನು ಕೆಲಸ ಮಾಡ್ತೀನಿ, ನನಗೆ ಖುಷಿ ಆಗುತ್ತೆ. ಯಾಕೆಂದರೆ ಅವರು ಮಾಡಿರೋಂಥ ಕೆಲಸದಲ್ಲಿ ನಾವೊಂದು ನಾವೊಂದು ಸ್ಪ ಪಾಲುದಾರ ಆಗಿದ್ದೀರ ಅಂತ ತುಂಬ ಖುಷಿ ಆಗುತ್ತೆ.
ಹ್ಞೂ
ನಾನು ಇಲ್ಲಿವರೆಗೂ ನಾನು ನೋಡ್ದಂಗೆ ಯಾವ ಆ್ಯಕ್ಟ್ರೆಸ್ ಸಹ ಇಷ್ಟು ಕೆಲಸ ಮಾಡಿರೋದು ನನಗೆ ಗೊತ್ತಿಲ್ಲ.
ಹ್ಞೂ
ನನಗೆ ಗೊತ್ತಿರೋ ಥರ ನನಗೆ ಗೊತ್ತಿಲ್ಲ. ಬಟ್ ನಾನು ಇಲ್ಲಿ ನೋಡಿರೋದ್ರಿಂದ ನನಗೆ ತುಂಬ ಹೆಮ್ಮೆ ಇದೆ, ಕೆಲಸ ಮಾಡ್ತಿರೋದು ತುಂಬ ಖುಷಿ ಆಗುತ್ತೆ ಸರ್.
ಖಂಡಿತ ಬೇರೆ ಬೇರೆ ದೊಡ್ಡ ದೊಡ್ಡ ಕಲಾವಿದರು ದಾನ ಧರ್ಮ ಎಜುಕೇಷನ್ ಸಂಬಂಧಪಟ್ಟಿದ್ದು ಎಲ್ಲ ಥರದ್ದು ಮಾಡಿದ್ದಾರೆ.
ಸರ್, ನಾನು ಕಣ್ಣಾರೆ ನೋಡಿದ್ದೀನಿ ಇಲ್ಲಿ ಮಾಡಿರೋ, ನಾನು ಪ್ರೆಸೆಂಟ್.
ಆದರೆ ಹಾಂ ಸರ್.
ನೋಡ್ತಿದ್ದೀವಲ್ಲ, ಅದಕ್ಕಾಗಿ ನಮ್ಗೆ ಹೆಮ್ಮೆ ಇದೆ.
ಅಲ್ವಾ? Okay okay thank you madam, thank you, ಒಳ್ಳೆಯದು, thank you.
Thank you sir.
ಊರು ಒಳ್ಳೇದಾಯಿತು.
ಹಾಂ,
ರೋಡ್ ಮಾಡಿಸಿದ್ರು, ದೇ ಆಸ್ಪತ್ರೆ ಕಟ್ಸಿದ್ರು, ದನಿನ ಆಸ್ಪತ್ರೆ ಕಟ್ಸಿದ್ರು. ಒಳ್ಳೇದು ಅಮ್ಮನಿಗೆ ಒಳ್ಳೇದಾಗಿ ದೇವಸ್ಥಾನ ಕಟ್ಸ್ದಂಗೆ ಮನೆ ಕಟ್ಸಿದ್ದಾರೆ ಲೀಲಾವತಿ ಅಣ್ಣಾರು ಚೆನ್ನಾಗಿ.
ಹಾಗೆ ಇಲ್ಲಿ ನಿಮ್ಮ ವ್ಯವಸ್ಥೆ ಅಂದರೆ ನಿಮಗೆ ಟ್ರೀಟ್ಮೆಂಟ್ ಆಗಿರ್ಬೋದು, ಇಂಜೆಕ್ಷನ್ ಆಗಿರ್ಬೋದು, ಮಾತ್ರೆ ಆಗಿರ್ಬೋದು, ಎಲ್ಲ ವ್ಯವಸ್ಥೆ ಹೇಗಿದೆಯಮ್ಮ?
ಹಾಂ, ಇಂಜೆಕ್ಷನ್ ಕೊಟ್ಟವ್ರೆ, ಮಾತ್ರೆ ಕೊಟ್ಟವ್ರೆ.
ಹಾಂ,
ಅವ್ರು ಮೇಡಮನ್ನ ತೆಗ್ದಾಕಕ್ಕೆ ಮಾಡಿದ್ರು, ನಾವು ಬೇಕಿಲ್ಲ, ನಮ್ಗೆ ಅದೇ ಮೇಡಮ ಬೇಕು ಅಂತ ನಾವು ಇಸ್ಕೊಂಡು ಅಷ್ಟೇ.
ಓಕೆ, ತುಂಬ ಖುಷಿ ಆಗ್ತಿದೆಯಾ?
ಹಾಂ,
ಲೀಲಾವತಿ ಅಮ್ಮವ್ರ ಬಗ್ಗೆ ಏನು ಹೇಳ್ತೀರಾ?
ಏನು ಏ ನಮ್ಗೆ ಬೇಕೇ ಬೇಕು ಅಂತ ಕೇಳ್ಕೊಂಡ್ವಲ್ಲ ಅಮ್ಮಾರನ್ನ.
ಹಾಂ ಹಾಂ ಖಂಡಿತ.
ಹಾಂ, ಕೇಳ್ಕೊಂಡು ಮೂವರು ಹೆಂಗಸ್ರು ಒಂದು ಮುಚ್ಚಿಟಿಗೆ ಬಂದಿದ್ದು, ಅವ್ರನ್ನ ತೆಗ್ದಾಕಕ್ಕೆ ಮಾಡಿದ್ರು ಮೇಡಮವ್ರನ್ನ.
Thank you ಅಮ್ಮ. ಹಾಂ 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 ಹಾಂ
ಎಲ್ಲ ನಮ್ಗೆ ಅವರೇ ಬೇಕು ಅಂತ ಕೇಳ್ಕೊಂಡು.
ಹೌದಾ?
ಹಾಂ
ಓಕೆ, thank you. ಖುಷಿ ಆಗುತ್ತಲ್ವಾ ನಿಮಗೆ ಇಲ್ಲಿ?
ಹಾಂ, ಹಾಂ
ಇಲ್ಲ ಏನೇ ಏನೇ ಹುಷಾರಿಲ್ಲ ಅಂದ್ರೂ ಇಲ್ಲಿ ಬಂದರೆ ನಿಮಗೆ ಗುಣಮುಖರಾಗ್ತೀರಾ?
ಹಾಂ ಹಾಂ ಹಾಂ, ನೋಡ್ತಾ ಹೋಗ್ತೀವಿ.
ಓಕೆ, thank you ಅಮ್ಮ, ಒಳ್ಳೇದಾಗಲಿ. ಮೇಡಮ್ ನಮಸ್ತೆ, ತಮ್ಮ ಹೆಸರು ಮೇಡಮ್?
ನಮಸ್ತೆ ಸರ್. ಸರ್, ನಮ್ಮ ಹೆಸರು ಬೃಂದಾದೇವಿ ಅಂತ.
Okay madam.
ನಮ್ದು ಹಳ್ಳಿ ಬಾಣಸೋಡಿ ಸರ್. ನಾವು ಸೋಲದೇವನಹಳ್ಳಿ ಗ್ರಾಮ ಪಂಚಾಯತಿ ಸೇರುತ್ತೆ ನಮ್ಮದು ವ್ಯಾಪ್ತಿ ಬಂದು.
ಓಕೆ, ಹಾಂ, ಓಕೆ ಮೇಡಮ್.
ನಾವು ಲೀಲಾವತಿ ಹಾಸ್ಪಿಟ್ಲು ನಮಗೆ ಉಪಕೇಂದ್ರ ಆಗಿರೋದ್ರಿಂದ ನಮಗೆ ಏನೇ ಕೆಲಸ ಇದ್ರೂ ಸಣ್ಣ ಪುಟ್ಟ ಎನ್ ಸಿ ಡಿ ಪ್ರೋಗ್ರಾಮ್ ಇರ್ಬೋದು, ಆಮೇಲೆ ಕಣ್ಣಿನ ಕ್ಯಾಂಪ್ ಇರ್ಬೋದು, ದಂತದ ಬಗ್ಗೆ ಇರ್ಬೋದು, ಎಲ್ಲನೂ ಏನಾದರೂ ಇದ್ದರೆ ಎಲ್ಲನೂ ನಾವು ಲೀಲಾವತಿ ಹಾಸ್ಪಿಟ್ಲಿಗೆ ಬಂದು ಇಲ್ಲೇ ಕೆಲಸ ಮಾಡ್ತಾ ಇರ್ತೀವಿ ಸರ್ ನಾವು.
ಹಾಂ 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 ಓಕೆ ಓಕೆ, ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಮೇಡಮ್?
ಮತ್ತು ಸರ್, ನಾವು ಹದಿನಾಲ್ಕು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ ಇಲ್ಲಿ.
ಓಕೆ.
ನಾವು ಕೆಲಸಕ್ಕೆ ಸೇರಿದಾಗಿಂದನೂ ಇದು ಹಾಸ್ಪಿಟ್ಲು ಆವಾಗ ತುಂಬ ಇದಾಗಿತ್ತು. ಅಂದರೆ ಇಂಟೀರಿಯರ್ ಪ್ಲೇಸ್ ಆಗಿರೋದ್ರಿಂದ ಹಾಸ್ಪಿಟ್ಲ್ಗಳಿಗೆ ಹೋಗೋದಕ್ಕೆ ಎಲ್ಲನೂ ತುಂಬ ತೊಂದರೆ ಆಗಿತ್ತು ಜನಗಳಿಗೆ.
ಹ್ಞೂ ಹ್ಞೂ ಹ್ಞೂ
ವಿನೋದ್ ರಾಜ್ಕುಮಾರ್ ಸರು, ಲೀಲಾವತಿ ಮೇಡಮ್ ಅವರು ಇಲ್ಲಿ ಹಾಸ್ಪಿಟ್ಲು ಕಟ್ಟಿಸ್ಕೊಟ್ಮೇಲೆ ಜನಗಳಿಗೆಲ್ಲ ತುಂಬ ಅನುಕೂಲ ಆಗಿದೆ. ಮತ್ತು ಪಶು ಹಾಸ್ಪಿಟ್ಲ್ ಇರ್ಬೋದು, ಜನಗಳಿಗೆ ಪಶು ಆಸ್ಪತ್ರೆ ಎಲ್ಲರಿಗೂ ತುಂಬ ಅನುಕೂಲ ಆಗಿದೆ. ಮತ್ತು ಒಂದು ರೋಡು, ಒಂದು ರೋಡಲ್ಲಿ ಏನಾದರೂ ಒಂದು ಗುಂಡಿ ಬಿದ್ದಿದ್ರು ಸುಧಾ ವಿನೋದ್ ರಾಜ್ಕುಮಾರ್ ಸರ್ರೇನೇ ಬಂದು ಅದನ್ನೆಲ್ಲನೂ ಸರಿ ಮಾಡಿ ಕೊಡ್ತಾರೆ. ಅಷ್ಟು ಒಳ್ಳೆ ಮನಸ್ಸಿದೆ ಅವರಿಗೆ. ದುಡ್ಡಿರೋರಿಗೆ ಎಲ್ಲರಿಗೂ ಒಳ್ಳೆ ಮನ್ಸು ಇರೋದಿಲ್ಲ. ಅದರಲ್ಲೂ ನಮಗೆ ವಿನೋದ್ ರಾಜ್ಕುಮಾರ್ ಸರ್ ಅವರು ನಮ್ಮ ಊರಿನಲ್ಲಿ ಇರೋದೇ ನಮ್ಮ ಅದೃಷ್ಟ ಅಂತ ಹೇಳ್ಬೋದು ಬೇಕಾದರೆ. ಮತ್ತು ಎಲ್ಲರಿಗೂ ತುಂಬ ಅನುಕೂಲ ಆಗ್ತಿದೆ. ಕಣ್ಣಿಂದು ಇವತ್ತು ಕೂಡ ಸಪ್ತಗಿರಿ ಹಾಸ್ಪಿಟ್ಲಿಂದ ಕಣ್ಣಿನ ಕ್ಯಾಂಪ್ ಅವ್ರು ಬಂದಿದ್ದಾರೆ. ಇವತ್ತೆಲ್ಲ ಒಂದು ಇಪ್ಪತ್ತು ಜನ ಬಂದಿದ್ದರು. ಅದರಲ್ಲಿ ಸ್ವಲ್ಪ ಜನ ಸೆಲೆಕ್ಟ್ ಆಗಿದ್ದಾರೆ. ಎಲ್ಲನೂ ಸಪ್ತಗಿರಿ ಹಾಸ್ಪಿಟ್ಲವರೇ ಬಂದು ಅವರೇ ಕರ್ಕೊಂಡು ಹೋಗ್ತಾರೆ. ಹಳ್ಳಿನಲ್ಲಿ ಇಲ್ಲಿ ನಮಗೆ ವೆಹಿಕಲ್ಗಳಿರಲ್ಲ, ಏನೂ ಇಲ್ಲ, ಕರ್ಕೊಂಡೋಗೋದಕ್ಕಾಗೋದಿಲ್ಲ ಕೆಲವರು. ಹಿಂಗಿರ್ಬೇಕಾದ್ರೆ ಅವರೇ ಬಂದು ಕರ್ಕೊಂಡೋಗಿ ಆಪ್ರೇಷನ್ ಮಾಡಿ ಮತ್ತೆ ಕರ್ಕೊಂಡು ಬಂದು ಇಲ್ಲೇ ನಮ್ಮ ಹಳ್ಳಿಗೇ ಬಿಡ್ತಾರೆ. ಇದರಿಂದ ನಮಗೆಲ್ಲ ತುಂಬ ಅನುಕೂಲ ಇದೆ. ಮತ್ತು ಓದೋ ಮಕ್ಳಿಗೂ ಅಷ್ಟೇ, ಇಲ್ಲಿ ಬಸ್ಗಳಿರಲಿಲ್ಲ. ವಿನೋದ್ ರಾಜ್ಕುಮಾರ್ ಸರು ಎಲ್ಲನೂ ನಮಗೆ ಹಳ್ಳಿಗಳಿಗೆಲ್ಲ ಬಸ್ ಹಾಕಿಸ್ಕೊಟ್ಟಿದ್ದಾರೆ. ತುಂಬ ಅನುಕೂಲ ಮಾಡ್ತಿದ್ದಾರೆ ಸರ್ ನಮಗೆ.
ಮೇಡಮ್, ಈಗ ವಿನೋದ್ ಸರ್ ಬಗ್ಗೆ ಮತ್ತು ಅಮ್ಮವ್ರ ಬಗ್ಗೆ ತುಂಬಾ ಪ್ರೀತಿಯ ಮಾತಾಡಿದ್ರಿ.
ಹಾಂ.
ಬಹುಶಃ ಕಲಾವಿದರು ತುಂಬ ಸಹ ಬೇರೆ ಬೇರೆ ಒಂದು ವರ್ಗದಲ್ಲಿ ಸೇವೆಗಳು ಮಾಡಿದ್ದಾರೆ. ಆದರೆ ಆರೋಗ್ಯದ ವಿಚಾರದಲ್ಲಿ ಸೊ ಈ ಮಟ್ಟದಲ್ಲಿ ಈ ರೀತಿಯ ಒಂದು ಉಚಿತವಾದ ಒಂದು ಸೌಕರ್ಯ ಸಿಗ್ತಕ್ಕಂಥ ವ್ಯವಸ್ಥೆ ಬಹುಶಃ ಬಹುಶಃ ನಮ್ಮ ಭಾರತ ಚಿತ್ರರಂಗದಲ್ಲೇ ಅಮ್ಮನವರು ಫಸ್ಟ್ ಅಂತ ಹೇಳ್ಬೋದು.
ಹ್ಞೂ. ಹ್ಞೂ. ಹಾಂ. ಹೌದು ಸರ್, ಹೌದು ಸರ್, ಹೌದು ಸರ್. ಬೇರೆ ಯಾವ ಚಲನಚಿತ್ರ ನಟರು ಈ ಥರ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತಲೇ ಹೇಳ್ಬೋದು ಸರ್ ನಾವು. ಯಾಕಂದರೆ ನಾವು ಕಣ್ಣಾರೆ ನಾವು ಇದೇ ಈ ಹಳ್ಳಿನಲ್ಲಿ ನಾವು ಹದಿನೈದು ವರ್ಷದಿಂದ ಮದುವೆಯಾಗಿ ಬಂದು ಹದಿನೈದು ವರ್ಷದಿಂದ ಇಪ್ಪತ್ತು ವರ್ಷದಿಂದ ಇದ್ದೀವಿ. ನಾವು ಹದಿನೈದು ವರ್ಷದಿಂದನೂ ನಮ್ಮ ಕಣ್ಣಾರೆ ನಾವು ನೋಡ್ತಾ ಇದ್ದೀವಿ. ಪ್ರತಿಯೊಂದರಲ್ಲಿ ಯಾವುದೇ ಕಾರ್ಯಕ್ರಮ ಇರಲಿ, ಶಾಲೆದೊಂದು ಕಾರ್ಯಕ್ರಮ ಇರಲಿ, ಪ್ರತಿಯೊಂದರಲ್ಲೂ ಸುಧಾ ಅಮ್ಮ ಮಗ ಇಬ್ಬರು ಭಾಗಿಯಾಗ್ತಾ ಇದ್ರು. ಈಗಲೂ ಅಷ್ಟೇ ವಿನೋದ್ ರಾಜ್ಕುಮಾರ್ ಸರ್ ಅವರು ಪ್ರತಿಯೊಂದರಲ್ಲೂ ಭಾಗಿಯಾಗ್ತಾರೆ ಸರ್. ಬಡವ್ರ ಜೊತೆ ಸ್ಪಂದಿಸ್ತಾರೆ ಸರ್. ಈ ಥರ ಮನೋಭಾವನೆ ಎಲ್ಲರಿಗೂ ಬರೋದಿಲ್ಲ. ದೇವರು ಅವ್ರನ್ನ ಚೆನ್ನಾಗಿಟ್ಟಿರಲಿ, ಆಯುಸ್ಸು ಆರೋಗ್ಯ ಚೆನ್ನಾಗಿ ಕೊಡಲಿ ಅಂತ ಕೇಳ್ಕೊತೀವಿ ಸರ್ ಅವ್ರಿಗೆ.
ಖಂಡಿತ ಮೇಡಮ್, ಖುಷಿ ಆಗುತ್ತೆ. ಯಾಕಂತಂದ್ರೆ ಈ ಭಾಗದಲ್ಲಿ ಪ್ರತಿಯೊಂದು ಕಷ್ಟಕ್ಕೂ ಸ್ಪಂದಿಸ್ತಿದ್ದಾರೆ ಅಂತಂದಾಗ, ಈಗ ನೋಡಿ, ಹಾಸ್ಪಿಟ್ಲು ಕಟ್ಟಿದ್ರು, ಅವರ ಒಂದು ಉದ್ದೇಶ ಇತ್ತು ಜನಗಳಿಗೆ ಒಂದು ಉಚಿತವಾದ ಸೇವೆ ಮಾಡಬೇಕಂತಿತ್ತು.
ಹೌದು ಸರ್, ಹೌದು ಸರ್, ಹೌದು. ಹ್ಞೂ. ಹೌದು ಸರ್.
ಅದರ ಜೊತೆಗೆ ರಸ್ತೆನೂ ಸರಿ ಮಾಡಬೇಕಂತ ಒಂದು ಮ- ಇಟ್ಕೊಂಡು ರಸ್ತೆನೂ ಅದಕ್ಕೆ ಡಾಂಬರೀಕರಣ ಮಾಡಿಸಿ ತುಂಬಾ ಅದು ದೊಡ್ಡ ಮಟ್ಟದ ಸೇವೆ ಅಂತ ಹೇಳ್ಬೋದು.
ಹೌದು ಸರ್. ಹಾಂ. ಹೌದು ಸರ್, ಹೌದು. ಹಾಂ. ಹೌದು ಸರ್. ದುಡ್ಡಿರೋರು ಸುಧಾ ರಸ್ತೆ ಗುಂಡಿ ಬಿದ್ದಿದ್ರೆ ನೋಡ್ಕೊಂಡು ಸುಮ್ಮನೆ ಹೋಗ್ತಾರೆ ಸರ್, ಯಾರು ಅದನ್ನ ಮಾಡ್ಸೋದಿಲ್ಲ.
ಖಂಡಿತ.
ಆದರೆ ಸರ್ ಆ ಥರ ಅಲ್ಲ, ಅವರೇ ಹೋಗು ಸ್ವಂತ ನಿಂತ್ಕೊಂಡು ಅವರು ಕೈನಲ್ಲಾದಷ್ಟು ಅವರು ಕೂಡ ಕೆಲಸ ಮಾಡ್ತಾರೆ.
ಹ್ಞೂ ಹೌದಾ?
ಹಾಂ ಸರ್.
ನಿಜ.
ದೇವರು ಅವ್ರನ್ನ ಚೆನ್ನಾಗಿಟ್ಟಿರ್ಬೇಕು ಸರ್.
ತುಂಬ ಖುಷಿ ಆಯ್ತು ಮೇಡಮ್.
ಹಾಂ, ಸೋಲ್ದನಹಳ್ಳಿ ಜನತೆಗೆ ಅವ್ರು ಇರೋದೇ ಒಂದು ಪುಣ್ಯ, ಅವ್ರ ಭಾಗ್ಯ ಅಂತ ಹೇಳ್ಬೇಕು ಸರ್ ಅವ್ರಿರೋದು.
ನಿಜವಾಗ್ಲೂ ಹೇಳ್ಬೇಕಂದ್ರೆ ಒಂದು ಒಂದು ರೀತಿ ದೇವ್ ದೇವ್ರಂತಲೇ ಹೇಳ್ಬೋದು ಅನಿಸುತ್ತೆ ಬಹುಶಃ.
ಹೌದು ಸರ್, ಹೌದು sir.
Okay, thank you madam, ತುಂಬ ಖುಷಿ ಆಯಿತು.
Thank you sir.
ಇದೇ ರೀತಿ ಈ ಡಾಕ್ಟರ್ ಲೀಲಾವತಿ ಅಮ್ಮರ ಹಾಸ್ಪಿಟ್ಲು ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀಲಿ.
ಹ್ಞೂ.
ನಿಮ್ಮೆಲ್ಲರ ಸೇವೆ ಈ ಹಾಸ್ಪಿಟ್ಲ್ ಖಂಡಿತ ಬೇಕಾಗಿದೆ. ಅಮ್ಮನವರು ಹಾಕಿರ್ತಕ್ಕಂಥ ಬುನಾದಿ, ಸೊ ಇವತ್ತು ನಿಮ್ಮ ಸೇವೆ ಮುಖಾಂತರ ಇದು ಬೆಳಿಬೇಕಾದ ಒಂದು ಅವಶ್ಯಕತೆ ಇದೆ.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ಹಾಗಾಗಿ ನಿಮ್ಮ ಸ್ಟಾಫ್ ಆಗಿರ್ಬೋದು, ಎಲ್ಲರೂ ತುಂಬಾ ಚ ಎಲ್ಲ ರೀತಿಯಿಂದಲೂ ಬರ್ತಕ್ಕಂಥ ಪೇಷಂಟ್ಸ್ಗೆ
ಹಾಂ. ಮತ್ತು ಇಲ್ಲಿ ಮಂಜುಳಾ ಮೇಡಮ್ ಅಂತ ಡಾಕ್ಟ್ರು ಇದ್ದಾರೆ ಸರ್. ಅವರು ಅಷ್ಟೇ ಸರ್, ಬ ಜನಗಳಿಗೆಲ್ಲ ಬಡವರು ತುಂಬ ಬರೋದ್ರಿಂದ ಜನಗಳನ್ನೆಲ್ಲ ಚೆನ್ನಾಗಿ ಸ್ಪಂದಿಸ್ತಾರೆ. ಮತ್ತು ಅವ್ರ ಕೈಗುಣನೂ ಅಷ್ಟೇ ಚೆನ್ನಾಗಿದೆ ಸರ್. ಜನ ಒಂದ್ಸರಿ ಬಂದು ಒಂದು ಇಂಜೆಕ್ಷನ್ ಹಾಕಿಸ್ಕೊಂಡ್ರೆ, ಮೇಡಮ್ ಹತ್ರ ಹೋಗಿದ್ದೆ, ಇಂಜೆಕ್ಷನ್ ತೊಗೊಂಡು ಬಂದೆ, ನಂಗೆ ತುಂಬ ಚೆನ್ನಾಗಿ ನೋಡಿದ್ರು ಅಂತಲೇ ಹೇಳ್ತಾರೆ. ಮತ್ತು ಒಳ್ಳೆ ಡಾಕ್ಟ್ರನ್ನೂ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ
ತುಂಬ ಹೆಮ್ಮೆ ಆಗುತ್ತೆ.
ಒಳ್ಳೆ ಹೆಮ್ಮೆ ಆಗುತ್ತೆ ಸರ್.
ಖಂಡಿತ ಇದು ಅಮ್ಮನವರ ಆಶೀರ್ವಾದ ಅಂತಲೇ ಹೇಳ್ಬೋದು.
ಹೌದು ಸರ್, ಹೌದು ಸರ್, ಹೌದು.
ಕರೆಕ್ಟ್ ಅಲ್ವಾ? ಓಕೆ, thank you madam, ಧನ್ಯವಾದಗಳು.
Thank you sir.
Thank you.